ಚಾರ್ವಿ, ನಿನ್ನೆ ತಲಕಟ್ಟಿನ ವ್ಯಂಜನಗಳಿಗೆ ಸ್ವರಗಳನ್ನು ಬರೆಯೋದನ್ನು ಅಭ್ಯಾಸ ಮಾಡ್ದು. ಇವತ್ತು ಇಳೆ, ಈ ವ್ಯಂಜನಾಕ್ಷರಗಳಿಗೆ ಇಳೆ ಹಾಕೋದನ್ನು ಕಲಿಬೇಕು. ಅದ್ರ ಬ ಬರೆದದ್ದನ್ನು ನೋಡಲಿ, ಕಪ್ಪಲಿಗೆ ಮೇಲೆ ಸಾಲ ರಾಜ ಅಂತ ಎರಡು ಪದಗಳನ್ನು ತಗೊಂಡು ಅಲ್ಲಿ ಸ, ಲ, ರ, ಜ ಈ ನಾಲ್ಕು ವ್ಯಂಜನಾಕ್ಷರಗಳಿಗೆ ಇಳೆಯನ್ನು ಹಾಕೋದನ್ನು ಅಲ್ಲಿ ಕ ಕಪ್ಪಲಿಗೆ ಮೇಲೆ ಬರೆದಿದ್ದೀನಿ. ನೀನು ಅದನ್ನು ಓದಿ ಹೇಳಪ್ಪ.
ಕ ಕ ಗು ನ ತ ಕಾಗುಣಿತ. ಆ ಇಳೆ ಸಾಲ. ಸ ಪ್ಲಸ್ ಇಳೆ ಈಕ್ವಲ್ಸ್ ಸಾ. ಲ ಪ್ಲಸ್ ತಲಕಟ್ಟು ಈಕ್ವಲ್ಸ್ ಲ. ರಾಜ. ರ ಪ್ಲಸ್ ಇಳೆ ಈಕ್ವಲ್ಸ್ ರಾ. ಜ ಪ್ಲಸ್ ತಲಕಟ್ಟು ಈಕ್ವಲ್ಸ್ ಜ. ಕೆ ಎಂ ಚಕ್ರಿ ಚ ಹೊಸ ಕತ್ತರ್ವಿ ಕ K M Charvi.
Very good. ವ್ಯಂಜನಾಕ್ಷರಗಳಿಗೆ ಈ ರೀತಿ ಇಳೆಯನ್ನು ಸೇರಿಸಿದಾಗ ಅವುಗಳಿಗೆ ಪೂರ್ಣ ಉಚ್ಚಾರಣೆ ಬರುತ್ತೆ. ವ್ಯಂಜನಗಳಿಗೆ ಪೂರ್ಣ ಉಚ್ಚಾರಣೆ ಇಲ್ಲ. ಆ ಸ್ವರಗಳು ಸೇರಿದಾಗ ಮಾತ್ರ ಅವುಗಳನ್ನು ಓದ್ಬೋದು. ಅದನ್ನು ನೀನು ಇವತ್ತು ಭಾಳ ಚೆನ್ನಾಗಿ ನಿರೂಪಣೆ ಮಾಡಿದ್ದೀಯಾ. ನಿನ್ನ ಬುದ್ಧಿಶಕ್ತಿಗೆ, ನಿನ್ನ ಜ್ಞಾನತನಕ್ಕೆ ನಾನು ಶರಣಾಗಿದ್ದೇನೆ. ನಿನಗೂ ಶರಣು ಶರಣು ಕೊಡ್ತೇನೆ. ಶರಣು ಶರಣು ಶರಣು. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣು ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಯ್ ಬರಪ್ಪ, ಭಗವಂತ ಒಳ್ಳೇದು ಮಾಡಲಿ.